ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ನಮ್ಮ ಬ್ಯಾಡಗಿ ಗ್ರಾಮದ ದೇವತೆ ಜಾತ್ರೆ ಅಂದ್ರೆ ದ್ಯಾಮವ್ವನ ಜಾತ್ರೆ ಮಾಡಾತ್ತೀವ್ರಿ. ಅದಕ್ಕೆ ಯಾರ್ಯಾರನ್ನ ಕರ್ಸಾರು ದೇವಿ ಮುಂದೆ ಮೆರವಣಿಗೆಗೆ ಅಂದ್ರೆ ನಂದಿಕೋಲು, ಸಂಬಾಳ, ಆಮೇಲೆ ಡೋಳು, ಆಮೇಲೆ ಉಡುಪಿ ಅವರು ಅಂದ್ರೆ ಭಟ್ಕಳದವ್ರನ್ನ ಕರ್ಸಾರಿ ಎಕ್ಸ್ ಸ್ಪೆಷಲಾಗಿ. ಆಮೇಲೆ ಯಕ್ಷಗಾಯನ, ಆಮೇಲೆ ಅವತಾರ ಹಾಕ್ಕೊಂಡಿರೋರು ಭಾಳ ಚಂದ ರೆಡಿ ಮಾಡ್ಯಾರಿ. ದೇವಿದ ಮಂಟಪನ ಲೈಟಿಂಗ್ಸಿಂದ ಮಾಡ್ಯಾರು. ನೋಡೋಣ ಬರ್ರಿ. ಇದು ಬೆಳಗ್ಗೆ ಹತ್ತು ಗಂಟೆಯಿಂದ ಶುರುವಾಗೈತ್ರಿ ಮೆರವಣಿಗೆ. ಇಡೀ ನಮ್ಮ ಬ್ಯಾಡಗಿ ಗ್ರಾಮನ ಸುತ್ತುವರ್ದ್ಕೊಂಡು ನಮ್ಮ ಮನೆ ಕಡೆ ಬರೋ ನಮ್ಮ ಮನೆ ಓಣಿ ಬರುವಾಗ ಎರಡೂವರೆ ಆಕೈತ್ರಿ ರಾತ್ರಿ. ಇದು ಬೆಳಗ್ಗಿದ್ರಿ, ಆಮೇಲೆ ರಾತ್ರಿದು ವಿಡಿಯೋ ಇದು. ಪಟಾಕ್ಷಿಗಳ ಹಾರಿಸಿದ್ದು ದೇವಿಗೆ ಮೆರವಣಿಗೆ ಮಾಡುವಾಗ. ಇದು ಬಸ್ ಸ್ಟ್ಯಾಂಡ್ ಹತ್ರ ಮಾಡಿದ್ರಿ. ಪಟಾಕ್ಷಿಗಳ ಸುರಿಮಳೆ ಭಾಳ ಚಂದ ಆಗಿತ್ರಿ ನೋಡಾಕ. ಇದು ಫ್ಲವರ್ ಪಾಟ್ಸ್, ಕ್ರ್ಯಾಕರ್ಸ್ ಭಾಳ ಚೆಂದಾಗಿ ವ್ಯವಸ್ಥೆ ಮಾಡಿದ್ರಿ. ಈ ಸರಿ ದ್ಯಾಮವ್ವ ಜಾತ್ರೆ ಅಂದ್ರೆ ಭಾಳ ಅದ್ಧೂರಿಯಾಗಿ ನಡ್ಸಾತಾರ್ರಿ. ಎರಡು ಸಾವಿರದ ಇಪ್ಪತ್ತೈದನೇ ದ್ಯಾಮವ್ವ ಜಾತ್ರೆನ ನೆನಪಿಟ್ಕೊಳ್ಳೋಂಗೆ ಮಾಡಾತಾರ್ರಿ. ಅಷ್ಟು ಅದ್ಭುತವಾದ ಮೆರವಣಿಗೆಯನ್ನು ಮಾಡಾತಾರ್ರಿ. ಆಮೇಲೆ ಪಟಾಕ್ಷಿಗಳ ಸುರಿಮಳೆ ಆಕಾಶದಲ್ಲಿ ಭಾಳ ಚಂದ ಕಾಣತೈತಿ ನೋಡಾಕ. ರಾತ್ರಿ ಎರಡೂವರೆ ಸುಮಾರು ನಮ್ಮ ಮನೆ ಕಡೆ ಬರ್ತಾಳ್ರಿ ದ್ಯಾಮವ್ವ. ಮನೆ ಮನೆಗೂ ಓಣಿ ಓಣಿಗೂ ಭೇಟಿ ಕೊಡುವಂತಿರ್ತೈತ್ರಿ. ಎಲ್ಲರೂ ನೋಡ್ತಿರ್ತಾರ್ರಿ. ನೋಡ್ರಿ, ನಮ್ಮ ಓಣಿ ಹೆಣ್ಮಕ್ಳೆಲ್ಲ ಸೇರಿ ತಾಯಿನ ಬರ್ಮಾಡ್ಕೊಳಾಕ ಎಲ್ಲ ಅಂಗಳ ಎಲ್ಲ ಸಾರಿಸಿ ರಂಗೋಲಿ ಹಾಕಾಕತ್ತಾರ್ರಿ. ಅಂತೂ ಎರಡೂವರೆ ಆತ್ರಿ ಟೈಮ್. ನಮ್ಮ ಓಣಿಗೂ ದ್ಯಾಮವ್ವ ತಾಯಿ ಬರಾತಾಳು. ನೋಡೋಣ ಬರ್ರಿ ಯಾವ ಯಾವ ರೀತಿಯಾಗಿ ಮೆರವಣಿಗೆ ಮಾಡಾತಾರು. ಪಾಪ ಬೆಳಗ್ಗೆಯಿಂದ ಒಂದು ಸ್ವಲ್ಪನೂ ಸುಸ್ತಾಗದೆ ಎಷ್ಟು ಚಂದ ಅದು ವೇಷ ಎಲ್ಲ ಹಾಕ್ಕೊಂಡವರೆಲ್ಲ ಬರಾತಾರ ಅಂದ್ರೆ ಅಷ್ಟು ಎನರ್ಜಿಯಿಂದ ಬರಾತಾರ. ನಾವೆಲ್ಲ ಸಣ್ಣ ಮಕ್ಳಿಗಂತೂ ಭಾಳ ಇಷ್ಟ ಆಕ್ಕೇವ್ರಿ ನೋಡಾಕ. ಕಂಟಿನ್ಯೂಯಸ್ ಆಗಿ ಡೊಳ್ಳು ಬಡಾತಾರ್ರಿ. ಆಮೇಲೆ ಕಂಟಿನ್ಯೂಯಸ್ ಆಗಿ ನಂದಿಕೋಲ್ನ ಹೊತ್ಕೊಂಡಾರು. ನಂದಿಕೋಲ್ನ ಹೊತ್ಕೊಳ್ಳೋದಲ್ದ ಅದ್ರ ಜೊತೆಗೆ ಡ್ಯಾನ್ಸ್ ಮಾಡ್ತಾರು. ಆಮೇಲೆ ಯಕ್ಷಗಾಯನದ್ವೆಲ್ಲ ವೇಷನ ಹಾಕ್ಕೊಂಡಾರ, ಅವರು ಬಂದಿದ್ದಿರ್ರಿ. ನೋಡ್ರಿ, ಈ ರೀತಿಯಾಗಿ ಬೆಳಗ್ಗೆಯಿಂದ ಹತ್ತು ಗಂಟೆಯಿಂದ ರಾತ್ರಿ ಗುಡಿ ತಲುಪೋವರೆಗೂ ಈ ರೀತಿ ಮಾಡಾಕ ಭಾಳ ಕಷ್ಟ ರೀ. ಆದರೂ ಕಲಾವಿದರು ಭಾಳ ಎಂಟರ್ಟೈನ್ ಮಾಡಾತಾರ್ರಿ ಓಣ್ಯಾಗ ಜನದ. ಆಮೇಲೆ ಜನನೂ ಅಷ್ಟು ಎನ್ಕರೇಜ್ ಮಾಡಾತಾರ್ರಿ. ಅವ್ರು ಎಲ್ಲಿ ಕುಂದಿರ್ತಾರ ಅಲ್ಲಿ ಚೇರ್ ಹಾಕಕತ್ತಾರು. ಭಾಳ ಚಂದ ಸ್ವಾಗತ ಮಾಡ್ಕೊಳತ್ತಾರ ಓಣಿಯವರು ನೋಡ್ರಿ. ವಾಲಿ ಹನುಮಂತನ ವೇಷ ಹಾಕ್ಕೊಂಡಾರು ಇವ್ರ ನೋಡ್ರಿ. ಉಡುಪಿ ಕಡೆಯಿಂದ ಕರ್ಸ್ಯಾರ ಇವ್ರನ್ನ. ಆಮೇಲೆ ತಾಯಿಯ ಅವತಾರ, ತಾಯಿ ದ್ಯಾಮವ್ವಗ ಕಾಳಿ ಅವತಾರ, ರುದ್ರಿ ಇಂಥವೆಲ್ಲ ಅವತಾರ ಹಾಕ್ಕೊಂಡು ಬರಾತಾರ್ರಿ ನೋಡ್ರಿ. ಅವ್ರಿಗೆಲ್ಲಿ ಸುಸ್ತಾಕೈತಿ ಅಲ್ಲೇ ಚೇರ್ ಹಾಕಿ ಕುಂದ್ರಸಾತಾರ್ರಿ. ನಂದಿ ಕೋಲು ಕುಣಿತ ಅದು ಭಾಳ ಅಂದ್ರೆ ಭಾಳ ವಜ್ಜಿ ಇರ್ತೇವ್ರಿ ಅವು ಕೋಲು. ಅವ್ನ ಹಿಡ್ಕೊಂಡು ಡ್ಯಾನ್ಸ್ ಮಾಡೋದಂದ್ರೆ ಸುಲಭ ಅಲ್ರಿ. ಅದು ದ್ಯಾಮವ್ವ ತಾಯಿ ಆಶೀರ್ವಾದದಿಂದ ಅವರು ಭಾಳ ಮಾಡಾತ್ತಾರ್ರಿ. ಆಮೇಲೆ ಹಳ್ಳಿಕಾರರ ಎತ್ತುಗಳ ಪ್ರದರ್ಶನನೂ ಇತ್ರಿ. ಟ್ಯಾಕ್ಟರ್ ಒಳಗೆ ಎರಡು ಎತ್ತು ಸ್ಟ್ಯಾಚು ತೊಗೊಂಡು ಅವನ್ನೆಲ್ಲ ಇಡೀ ಬ್ಯಾಡಗಿ ಊರು ತುಂಬ ಮೆರವಣಿಗೆ ಮಾಡಾತ್ತಾರು ನೋಡ್ರಿ. ಅದ್ರ ಹಿಂದನ ನಮ್ಮ ತಾಯಿ ದ್ಯಾಮವ್ವ ತಾಯಿಯ ಮೂರ್ತಿದ ಮಂಟಪ ಬರಾತೈತ್ರಿ. ಭಾಳ ಚಂದ ಕಾಣತಿದ್ಲು ನಮ್ಮ ದ್ಯಾಮವ್ವ. ಹತ್ರದಿಂದ ನೋಡಿದಂತೂ ಭಾಳ ಖುಷಿ ಆಯ್ತು. ಅವು ನೋಡ್ರಿ ಕೋಣ ಕಡೆ ಇವು ರೀ ಅವು. ನೋಡೋಣ ಬರ್ರಿ, ಭಾಳ ಹತ್ರದಿಂದ ನೋಡಾಕ ನಮ್ಮ ದ್ಯಾಮವ್ವ ಹೆಂಗೆ ಕಾಣಿಸ್ತಾಳು ನೀವು ನೋಡ್ರಿ, ಆಶೀರ್ವಾದ ತಗೋರಿ. ಎಷ್ಟು ಚಂದ ಕಾಣತಾಳ ನೋಡ್ರಿ ನಮ್ಮ ಬ್ಯಾಡಗಿ ಗ್ರಾಮದ ದ್ಯಾಮವ್ವ ದೇವಿ. ಈ ದೇವಿಯ ಮೆರವಣಿಗೆ ವೈಭವದ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.